ಸೋಮವಾರಪೇಟೆ ತಾಲೂಕಿನ ಆಲೂರು ಸಿದ್ದಾಪುರ ಸಮೀಪದ ತಪೋಕ್ಷೇತ್ರ ಮನೆಹಳ್ಳಿ ಮಠದಲ್ಲಿ ಸಂಭ್ರಮದ ದೀಪೋತ್ಸವ ಹಾಗೂ ಶ್ರದ್ಧಾಭಕ್ತಿಯಿಂದ ಶ್ರೀ ಗುರು ಸಿದ್ಧ ವೀರೇಶ್ವರ ಉತ್ಸವ ನಡೆಯಿತು. ಅಕ್ಕಪಕ್ಕದ ಗ್ರಾಮಗಳು ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ಸಹಸ್ರಾರು ಭಕ್ತಾದಿಗಳು ದೀಪೋತ್ಸವವನ್ನು ಕಣ್ತುಂಬಿಕೊಂಡರು. ಬೆಳಗಿನಿಂದಲೇ ಕ್ಷೇತ್ರದ ದೇವರಿಗೆ ವಿಶೇಷ ಪೂಜೆ ಅರ್ಚನೆ ನಡೆಯಿತು. ಮಹಿಳೆಯರ ಆದಿಯಾಗಿ ಹಲವು ಭಕ್ತರು ಮಠದ ಆವರಣವನ್ನು ತಳಿರು ತೋರಣಗಳಿಂದ ಹಾಗೂ ವೈವಿಧ್ಯಮಯ ರಂಗೋಲಿ ಬಿಡಿಸಿ ಅಲಂಕಾರ ಮಾಡಿದರು. ರಾತ್ರಿ ಆಗಸದಲ್ಲಿ ಪೂರ್ಣಚಂದ್ರ ಕಂಗೊಳಿಸಿದ್ರೆ ಕ್ಷೇತ್ರದ ತುಂಬೆಲ್ಲ ಹಣತೆಗಳು ಪ್ರಜ್ವಲಿಸಿದವು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಮನೆಹಳ್ಳಿ ಮಠಾಧೀಶರಾದ ಮಹಾಂತ ಶಿವಲಿಂಗ ಸ್ವಾಮೀಜಿ, ಶ್ರೀ ಕ್ಷೇತ್ರ ಮನೆಹಳ್ಳಿ ಮಠವು ಈ ಹಿಂದೆ ಅಜ್ಞಾತ ಸ್ಥಳವಾಗಿದ್ದು ವರ್ಷದಿಂದ ವರ್ಷಕ್ಕೆ ಧಾರ್ಮಿಕತೆಯ ಶ್ರದ್ಧಾ ಕೇಂದ್ರವಾಗಿ ರೂಪುಗೊಳ್ತಾ ಇದೆ ಎಂದರು.
ಸದಾ ಇದೆ. ಆ ಒಂದು ಸಾನ್ನಿಧ್ಯಕ್ಕೆ ನಿಮ್ಮ ಒಂದು ಆರಾಧ್ಯತೆಯನ್ನು ಅಳವಡಿಸ್ಕೊಂಡು ಕ್ಷೇತ್ರವನ್ನ ಕಟ್ಟುವಂತಹ ಕೆಲಸವನ್ನ ಮಾಡಿ ಅಂತ ಹೇಳಿದರು. ಶ್ರೀ ಜೇನುಕಲ್ಲು ಸಿದ್ದೇಶ್ವರರ ಆಶೀರ್ವಾದ ಕ್ಷೇತ್ರವಾಗಿರೋದ್ರಿಂದ, ಅವರ ಆಶೀರ್ವಾದದಿಂದ ವೀರಭದ್ರ ಸಿಕ್ಕಿರೋದ್ರಿಂದ ಸಿದ್ಧ ವೀರೇಶ್ವರ ಸ್ವಾಮಿಯ ಸನ್ನಿಧಾನ, ಸಿದ್ಧ ವೀರೇಶ್ವರ ಸ್ವಾಮಿಯ ದೇವಾಲಯ, ಸಿದ್ಧ ವೀರೇಶ್ವರ ಸ್ವಾಮಿಯವರ ಮಠ, ತಪೋಕ್ಷೇತ್ರ ಮನೆಹಳ್ಳಿ ಅಂತ ಇದನ್ನ ನಾವು ಕರಿತೀವಿ. ದಟ್ಟ ಕಾಡುಗಳಿಂದ ಮುಳ್ಳು ಮರಗಳಿಂದ ಕೂಡಿದ್ದಂತಹ ಕ್ಷೇತ್ರ, ಸದಾಕಾಲ ಆನೆಗಳಿಲ್ಲಿ ವಾಸ ಇದ್ದಂತಹ ಕ್ಷೇತ್ರ. ಒಂದು ಇಪ್ಪತ್ತು ಮೂವತ್ತು ಆನೆಗಳು ಸದಾ ಇರುವಂತದ್ದು ಇಲ್ಲಿ. ನಾನು ಹೊಸದ್ರಲ್ಲಿ ಇಲ್ಲಿ ಬಂದಾಗ ಸದಾ ಒಂದು ಇಪ್ಪತ್ತ್ ಮೂವತ್ತು ಆನೆಗಳು ಯಾವಾಗ್ಲೂ ಇಲ್ಲಿ ಆನೆಗಳು ಇರ್ತಿತ್ತು. ಅಷ್ಟು ಕಾಡು, ದಟ್ಟ ಕಾಡಿದು. ಯಾವತ್ತೂ ಕೂಡ ಆನೆಗಳು ನಮ್ಗೆ ಏನು ತೊಂದರೆ ಮಾಡ್ಲಿಲ್ಲ. ಅದೊಂದು ನಮ್ಮ ಪುಣ್ಯ, ಸ್ವಾಮಿ ಆಶೀರ್ವಾದ. ನಮ್ಗೆ ಯಾರಿಗೂ ಇಲ್ಲಿ ಆವ ಇಪ್ಪತ್ತೈದು ವರ್ಷದಲ್ಲಿ ಆವಾಗ ರಸ್ತೆ ವ್ಯವಸ್ಥೆ ಆಗಲಿ, ಇವತ್ತಿನ ರೀತಿ ಲೈಟ್ಗಳ ವ್ಯವಸ್ಥೆ ಆಗಲಿ, ಬೋರ್ವೆಲ್ ವ್ಯವಸ್ಥೆ ಆಗಲಿ, ಅದೆಲ್ಲ ಹೋಗ್ಲಿ, ಇರ್ಲಿಕ್ಕೆ ಒಂದು ಮನೆಯ ವ್ಯವಸ್ಥೆ ಕೂಡ ಇರ್ಲಿಲ್ಲ. ಆ ಎಲ್ಲ ವ್ಯವಸ್ಥೆ ಇಲ್ಲದೇನೆ ಒಂದು ಒರಿಜಿನಲ್ ಕಾಡು ಹೇಗಿರುತ್ತೋ ಹಾಗೆ ಇದ್ದಂಥದ್ದು ಇದು. ಇಲ್ಲಿ ಯಾರ ಜನರ ಒಂದು ಪ್ರವೇಶವೇ ಇರ್ಲಿಲ್ಲ. ಆನೆಗಳಿರುವ ಕಾರಣ ಇಲ್ಲಿ ಯಾರು ಬೆಳೆನೂ ಮಾಡ್ತಿದ್ದಿಲ್ಲ. ಯಾರು ಬೆಳೆನೂ ಮಾಡದೇನೆ ಯಾವ ಒಂದು ನರಮನುಷ್ಯರ ಸ್ಪರ್ಶನೆ ಇಲ್ಲದೆ ಈ ರೀತಿಯಾಗಿ ಇದೊಂದು ದಟ್ಟ ಅಭಯಾರಣ್ಯ ಆಗಿತ್ತು. ಆ ಇಪ್ಪತ್ತೈದು ವರ್ಷದಲ್ಲಿ ಸ್ವಾಮಿಯ ಒಂದು ಆದೇಶದ ಮೇಲೆ ನಾವಿಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಇವತ್ತು ಕೆಲಸಗಳಾಗ್ತಾ ಆಗ್ತಾ ಆಗ್ತಾ ಎಲ್ಲ ಸುತ್ತಮುತ್ತಲಿನ ಸ್ವಾಮೀಜಿಗಳು ಮತ್ತೆ ಎಲ್ಲ ಭಕ್ತರ ಸಹಕಾರ, ಗಣ್ಯರ ಸಹಕಾರ, ಎಲ್ಲರ ಒಂದು ಸದಾಶಯ, ಎಲ್ಲರ ಹಾರೈಕೆ, ಸ್ವಾಮಿಯ ಕೃಪೆ, ಪ್ರತಿಯೊಬ್ಬರ ಪರಿಶ್ರಮ, ಇಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರ ಶಿಷ್ಯರ ಪರಿಶ್ರಮ ಇಲ್ಲಿ ಒಂದು.
ಹಾಸನ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ಕೊಡಗು ಮಠಗಳ ನಾಡು ಎಂದೇ ಪರಿಗಣಿಸಲ್ಪಡುವ ಜಿಲ್ಲೆಯಾಗಿದೆ. ಉತ್ತರ ಕೊಡಗಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮನೆಹಳ್ಳಿ ಮಠವು ಧಾರ್ಮಿಕ, ಸಾಮಾಜಿಕ ಸೇವಾ ಕಾರ್ಯಗಳಿಗೆ ಭಕ್ತರ ಪಾಲಿಗೆ ಪುಣ್ಯಕ್ಷೇತ್ರವಾಗಿ ರೂಪುಗೊಂಡಿರುವುದು ಹೆಮ್ಮೆಯ ಸಂಗತಿ ಎಂದರು.
ಅನ್ಯ ಧರ್ಮದವರು ಇವತ್ತು ಅವ್ರ ಧರ್ಮದ ಲಾಂಛನವಾಗಿ ಅವ್ರ ಶಿರದ ಮೇಲೆ ಧರಿಸುವಂಥದ್ದು ಇರ್ಬೋದು, ಎದೆ ಮೇಲೆ ಧರಿಸುವಂಥದ್ದು ಏನೇ ಇರ್ಬೋದು, ಅದನ್ನೆಲ್ಲದನ್ನು ಅವರು ಯಾವುದೇ ಸಂದರ್ಭದಲ್ಲೂ ಯೋಚನೆ ಮಾಡ್ದಲೆ. ನೀವು ನೋಡ್ಬೋದು, ಚಿಕ್ಕ ಪುಟಾಣಿ ಮಕ್ಳಿಗೆ ಇವತ್ತು ಮೂರು ವರ್ಷ ನಾಲ್ಕು ವರ್ಷ ಮಕ್ಳಿಗೆ ಹಿಜಾಬ್ ಹಾಕುವಂಥ ಕಾಲದಲ್ಲಿದ್ದೀವಿ. ಅಂಥದ್ರಲ್ಲಿ ನಮ್ಮ ಇಷ್ಟಲಿಂಗವನ್ನ ಧರ್ಸಕ್ಕೆ ಯಾಕೆ ನಿಮ್ಗೆ ಹಿಂಜರಿಕೆ? ನಮ್ದು ಒಂದೇ ಧರ್ಮ. ನೀವು ಹುಟ್ಟಕ್ಕೂ ಮುಂಚೆನೂ ನಿಮ್ಗೆ ಸಂಸ್ಕಾರವನ್ನ ಕೊಟ್ಟು, ನೀವು ಲಿಂಗಾಯತರಾದ ನಂತರನೂ ನಿಮ್ಮ ಜೊತೆ ಕೊಟ್ಟು ಕಳ್ಸೋಂಥದ್ದು ಯಾವ್ದಾರ ಒಂದು ಧರ್ಮ ಇದೆ ಅಂದ್ರೆ ಅದು ವೀರಶೈವ ಲಿಂಗಾಯತ ಧರ್ಮ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಅಳವಡಿಸ್ಕೋಬೇಕು. ಈಗ ಸಾಗರ್ ಸರ್ ಹೇಳ್ದಂಗೆ ಏನಾಗ್ಬಿಟ್ಟಿದೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಏನು ಸ್ತ್ರೀಯರಿಗೆ ಸಮಾನತೆಯನ್ನ ಕೊಟ್ಟಂಥದ್ದು, ಇವಾಗ ನಾವು ವಿಮನ್ ರಿಸರ್ವೇಶನ್ ಬಿಲ್ ಅನ್ನ ಪಾಸ್.
ಅರಮೇರಿ ಕಳಂಚೇರಿ ಮಠದ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿ, ಕಲ್ಲು ಮಠದ ಮಹಾಂತ ಸ್ವಾಮೀಜಿ, ಮುಳ್ಳೂರು ಮಠದ ಸ್ವತಂತ್ರ ಬಸವಲಿಂಗ ಸ್ವಾಮೀಜಿ, ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ಮತ್ತಿತರ ಸ್ವಾಮೀಜಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು.
ತತ್ವಜ್ಞಾನ ನಿಮ್ಗೆ ಯಾವ್ದು ಸಿಗೋದಿಲ್ಲ ಅಲ್ಲಿ. ಅದಕ್ಕೆ ಯಾವ ರೀತಿ ಬಸವ ತತ್ವದ ಟೀಚಿಂಗ್ ಲರ್ನಿಂಗ್ ಮೆಥಡ್ಸ್ ನ ನಮ್ಮ ಕ್ಲಾಸ್ ರೂಮಿಗೆ ತರ್ಬೋದು.